Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ I am really sorry guys, video ಮಾಡಕ್ ಆಗಿರ್ಲಿಲ್ಲ ಇಷ್ಟು ದಿನಗಳ ಕಾಲ. ಸೊ ತುಂಬಾ ಜನ ಮೆಸೇಜ್ ಮಾಡಿದ್ದೀರಾ, ಕಾಲ್ಸ್ ಮಾಡಿದ್ದೀರಾ ಅಂಡ್ ಕಮೆಂಟ್ಸ್ ಮಾಡಿದ್ದೀರಾ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ಏನಾಯ್ತು, ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿದೆಯಾ ಅಂತ ಕೇಳಿದ್ದೀರಾ. ಸೊ ನನಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಆಗಿರಲಿಲ್ಲ. ಸೊ ಸ್ವಲ್ಪ ನನ್ನ ಒಂದು ಪ್ರೊಫೆಷ್ನಲಿ ತುಂಬಾನೇ ಬ್ಯುಸಿ ಇದ್ದೆ. ಯಾರಿಗೂ ಕೂಡ ನಾನು ಸರಿಯಾಗಿ ರೀಡಿಂಗ್ಸ್ ಮಾಡೋಕ್ಕಾಗಿರ್ಲಿಲ್ಲ ಆ್ಯಂಡ್ ಯಾರಿಗೂ ಕೂಡ ನನ್ನ ಕೈಗೆ ಸಿಕ್ಕಿರಲಿಲ್ಲ. ಸೊ ಆ್ಯಂಡ್ ಹಾಗಾಗಿ ಸ್ವಲ್ಪ ಟ್ರಾವೆಲಿಂಗ್ ಆ್ಯಂಡ್ ಸ್ವಲ್ಪ ಮಟ್ಟಿಗೆ ಬ್ಯುಸಿ, ಸ್ವಲ್ಪ ನಿಮ್ಮ ಕಣ್ಣು ನೋಡ್ರೆ ಗೊತ್ತಾಗುತ್ತೆ ಎಷ್ಟು ಟಯರ್ಡ್ ಆಗಿದ್ದೆ ಅಂತ. ಸೊ ಫೈನಲಿ ಯಾವಾಗ ಯಾವಾಗೆಲ್ಲ ನನಗೆ ಟೈಮ್ ಸಿಗುತ್ತೆ ಅವಾಗೆಲ್ಲ ವಿಡಿಯೋ ಮಾಡಿ ಪೋಸ್ಟ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ಸೊ ತುಂಬ ಜನ ಕೇಳಿದ್ದೀರಾ, ಅದಕ್ಕೆ ಒಂದು ಕ್ಲಾರಿಟಿ ವಿಡಿಯೋ. ಸೊ ನಂಗೆ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಪ್ರೊಫೆಷ್ನಲಿ ಬ್ಯುಸಿ ಇದ್ದೆ. ಸೊ ಡೇ ನೈಟ್ ಕೆಲಸ ಆ್ಯಂಡ್ ಇನ್ನೊಂದು ಕಡೆ ನನ್ನ ಕ್ಲಿನಿಕ್ ಓಪನ್ ಆಗ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹುಷಾರಿರ್ಲಿಲ್ಲ, ಸ್ವಲ್ಪ ಸ್ಟ್ರೆಸ್ಸಿಂದ. ಅದಕ್ಕೆ ಸ್ವಲ್ಪ ನನ್ನ ವಾಯ್ಸ್ ಎಲ್ಲ ಗರಗರ ಅಂತ ಕೇಳಿಸ್ತಿರ್ಬೋದು ನಿಮಗೆ, ಅದಕ್ಕೆ ಸ್ವಲ್ಪ ಕ್ಷಮೆ ಇರಲಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ Personal reading ಅಂತ ಬಂದಾಗ ಯಾವ ಒಂದು ಆಫರ್ ಅಲ್ಲಿ ರನ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ 333ಗೆ ರನ್ ಮಾಡ್ತಾ ಇದ್ದೀನಿ. ₹333 only. Okay, so 333ಗೆ Personal reading consultation charges ನ ಇಟ್ಟಿದೀವಿ. ಸೊ ನೀವು 333 ನ ಪೇ ಮಾಡಿದ್ರೆ ನೀವು ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ನ ಕೇಳ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡಬಹುದು. ಓಕೆ, ಸೊ ಇವತ್ತು ಮತ್ತೆ ನಾಳೆ ನಾನು ತುಂಬಾನೇ ಫ್ರೀ ಇರ್ತೀನಿ. ಸೊ Personal reading ತಗೋಬೇಕು ಅಂತ ಅಂದ್ರೆ ಇವತ್ತು ನಾಳೆ ಬುಕ್ ಮಾಡ್ಕೊಂಡ್ರೆ ನಿಮಗೆ ಆನ್ ಟೈಮ್ ಕರೆಕ್ಟ್ ಆಗಿ ರೀಡಿಂಗ್ ಸಿಗುತ್ತೆ. ಓಕೆ, ಸೊ ಇವತ್ತು ಮತ್ತೆ ನಾಳೆ ನಾನು ಫ್ರೀ ಇರ್ತೀನಿ, 2 ಡೇಸ್ ನಾನು ಫ್ರೀ ಇರ್ತೀನಿ. ಸೊ ಹಾಗಾಗಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಸೊ ಯಾರಿಗೆಲ್ಲ Personal reading ಅವಶ್ಯಕತೆ ಇದೆ, ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡ್ಬೇಕು ಅಂತ ಅಂದ್ರೆ ಈ ಒಂದು ಆಫರ್ ಮುಗಿಯೋದ್ರೊಳಗಡೆ ಪೇ ಮಾಡ್ಕೊಂಡು ನೀವು ಬುಕ್ ಮಾಡ್ಕೊಂಡು ನಿಮಗೆ ಖಂಡಿತವಾಗ್ಲೂ ಕೂಡ ಈ ಒಂದು ಇವತ್ತು ಮತ್ತೆ ನಾಳೆ ನಿಮಗೆ ಆನ್ ಟೈಮ್ಗೆ ರೀಡಿಂಗ್ ಸಿಗತ್ತೆ. ಸೊ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಸೊ ಡೆಫಿನೆಟ್ಲಿ ನಿಮ್ಗಳಿಗೆ ರೀಡಿಂಗ್ ರೆಸೊನೇಟ್ ಆಗುತ್ತೆ. ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ರ, ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪಾರ್ಟ್ನರ್, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card Judgment ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card I have Judgment, High Priestess, King of Cups, Five of Pentacles, ಅದ್ರ ಜೊತೆಗೆ we have Three of Wands. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ಎಕ್ಸ್ ಪರ್ಸನ್, ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದಾರಾ, ನಿಮ್ ಬಗ್ಗೆ ಯೋಚನೆ ಮಾಡ್ತಿದಾರಾ ಅಂತ ನಿಮ್ಗೆ ಕ್ವೆಶನ್ ಇದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ, because I have Three of Wands. So Three of Wands ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪಾರ್ಟ್ನರ್ ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ. And definitely this person wants to connect with you ಅಂತ ಬರ್ತಾ ಇದೆ. ಅಂದ್ರೆ ಲೈಕ್ ಯುನೋ ಅವ್ರಿಗೆ ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮನ್ನ ನೋಡ್ಬೇಕು, ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೇಕು. ಅಂಡ್ ನಿಮಗ್ ಯಾವ ತರ ಫೀಲ್ ಆಗ್ತಾ ಇದೆ, ಆಫ್ಟರ್ ವೆರಿ ಲಾಂಗ್ ಟೈಮ್ ನನ್ನ ಪಾರ್ಟ್ನರ್ನ ನಾನು ನೋಡ್ಬೇಕು, ಅವ್ರನ್ನ ನಾನು ಮಿಸ್ ಮಾಡ್ಕೋತಾ ಇದೀನಿ, ಅವ್ರ ಬಗ್ಗೆ ನಾನ್ ಮಾತ್ರ ಯೋಚನೆ ಮಾಡ್ತಾ ಇದೀನಿ, ಅವ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ತಾರ, ನಿಮಗ್ ಯಾವ ತರ ಫೀಲ್ ಇದೆ ಅದೇ ರೀತಿ ನಿಮ್ಮ ಎಕ್ಸ್ ಪಾರ್ಟ್ನರ್ಗೂ ಕೂಡ ಆ ಒಂದು ಫೀಲ್ ಇದೆ ಅಂತಾನೆ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ ಅಥವಾ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಯಾರಿಗೂ ಕ್ಲೂ ಕೊಡಲ್ಲ. ಯಾಕೆಂತಂದ್ರೆ ಅವರ ಫೀಲಿಂಗ್ಸ್ ಅವರಲ್ಲೇ ಇಟ್ಕೊಂಡಿರ್ತಾರೆ. ಸೊ ಈ ರೀತಿ ನಂಗೆ ಎನರ್ಜಿ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮಗೆ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಬರ್ತಾ ಇದೆ ಅಂತ ಅಂದ್ರೆ ನಿಮ್ಮ ರೀತಿಯಿಂದನೇ ಅವರು ಕೂಡ ಅಷ್ಟೇ ಯೋಚನೆ ಮಾಡ್ತಿರ್ತಾರೆ ಅಂತ ಅರ್ಥ. ಸೊ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೀವು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಏನ್ ಮಾಡ್ಕೊಂಡಿದ್ದೀರಾ, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, ಸೊ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ, ಫೈನ್ ಆಗಿದ್ಯಾ? ಸೊ ಮೇ ಬಿ ನೀವೇನೋ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತಾ ಇಲ್ಲ ಅನ್ಸುತ್ತೆ, ಯಾಕಂತಂದ್ರೆ you are deactivated every accounts in a social media ಅಂತಾನೂ ಹೇಳ್ಬಹುದು. ನೀವು ಜಾಸ್ತಿ ಪೋಸ್ಟ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಲ್ಲೊಂದ್ ಕಡೆ ತುಂಬಾನೇ ಸ್ಪೈ ಮಾಡ್ತಿದ್ದಾರೆ. This person is actually spying on you, stalking on you, secret ಆಗಿ ವಾಚ್ ಮಾಡ್ತಿದ್ದಾರೆ. ನೀವೇನ್ ಮಾಡ್ತಾ ಇದ್ರ, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ ಅನ್ನೋದೆಲ್ಲಾನು ಕೂಡ ನಿಮ್ಮ ಇನ್ಸ್ಟಾಗ್ರಾಮ್ ಅಥವಾ Facebook something somewhere this person is ತಿಳ್ಕೊಳಕ್ಕೆ try ಮಾಡ್ತಾ ಇದ್ರು ಇಷ್ಟು ದಿನಗಳ ಕಾಲ. ಬಟ್ ರೀಸೆಂಟ್ ಆಗಿ ನೀವು ಅದರಿಂದ ದೂರ ಉಳಿದಿರಬಹುದು. ಸೊ ಹಾಗಾಗಿ ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ ಅವ್ರಿಗೆ ಏನಾಯ್ತು, ಅವ್ರ ಹೆಲ್ತ್ ಹೇಗಿದೆ, ಅಥವಾ ಅವ್ರಿಗೆ ಹುಷಾರಿಲ್ವಾ, ಯಾವ ತರ ಇದ್ದಾರೆ, ಇದೆಲ್ಲಾನು ಕೂಡ ಅವ್ರಿಗೆ ಕನ್ಫ್ಯೂಸ್ ಮಾಡ್ತಾ ಇದೆ. ಸೊ ನಿಮಗೆ ಏನಾದ್ರೂ ಪ್ರಾಬ್ಲಮ್ ಆಗಿದೆಯಾ, ಏನಾದ್ರೂ ಹೆಲ್ತ್ ಅಲ್ಲಿ ಅಪ್ಸೆಟ್ ಆಗಿದೆಯಾ, ಸೊ ಸಮಥಿಂಗ್ ತುಂಬಾನೇ ಓವರ್ ಥಿಂಕ್ ಅಂತೂ ಮಾಡ್ತಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ರೀಚ್ ಔಟ್ ಮಾಡಬೇಕು, ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡಬೇಕು, ರಿಕನೆಕ್ಟ್ ಆಗ್ಬೇಕು. ರಿಕನೆಕ್ಟ್ ಅಂದ್ರೆ ಕಮ್ಯುನಿಕೇಶನ್, ಓಕೆನಾ? ಸೊ ಕಮ್ಯುನಿಕೇಶನ್ ಮಾಡ್ಬೇಕು ಅಂತ ತುಂಬಾನೇ ಇವ್ರಿಗೆ ಆಸೆ ಆಗ್ತಾ ಇದೆ. ಸೊ ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಡೀಪ್ ಆಗಿ ಅನಿಸ್ತಾ ಇದೆ ದಟ್ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಅವ್ರ ಜೊತೆಗಿದ್ದಾಗ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಕ್ ಆಗಿರ್ಲಿಲ್ಲ, ನಿಮ್ಮ ಪ್ರೀತಿನ ಅಡ್ವಾಂಟೇಜ್ ತಗೊಂಡಿದ್ರು, ಕೇರ್ಲೆಸ್ ಮಾಡ್ತಾ ಇದ್ರು, ಇಗ್ನೋರ್ ಮಾಡ್ತಾ ಇದ್ರು, ಅವಾಯ್ಡ್ ಮಾಡ್ತಾ ಇದ್ರು. And definitely this person is definitely feels that ನನ್ನ ವ್ಯಕ್ತಿಗೆ ನಾನು ಏನು ಕೊಟ್ಟಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ಇವಾಗಾದ್ರೂ as a well wisher ಇವ್ರಿಗೆ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ಬೇಕು, ಇವ್ರಿಗೆ ನಾನು ಆಗ್ಬೇಕು. So something like that this person is thinking. So definitely ಒಂದು ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿರ್ತಾರೆ, ಸ್ಪೈ ಮಾಡ್ತಿರ್ತಾರೆ, ಸ್ಟಾಕ್ ಮಾಡ್ತಿರ್ತಾರೆ, ಬಟ್ ಅದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಅವ್ರಿಗೆ ಎಲ್ಲೋ ಒಂದ್ ಕಡೆ ತಿಳ್ಕೊಳ್ತಿದ್ದಾರೆ ಅನ್ನೋದು ನಂಗೆ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಸೊ ಜೀವನದಲ್ಲಿ ನನಗೇನಾದ್ರೂ ಪರವಾಗಿಲ್ಲ, ಇವ್ರ ಜೀವನದಲ್ಲಿ ಇವ್ರು ಖುಷಿಯಾಗಿರ್ಬೇಕು. ಸೊ ಎಲ್ಲಾರು ಕರ್ಮ ಅನುಭವಿಸಿದ್ಮೇಲೆ ಸೊ ಅವ್ರು ಏನ್ ಕಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾದ್ಮೇಲೆ ಈ ರೀತಿನಲ್ಲಿ ಯೋಚನೆ ಮಾಡೋದು ಹ್ಯೂಮನ್ ನೇಚರ್. ಸೊ ಅದೇ ರೀತಿ ಒಂದ್ ವ್ಯಕ್ತಿನೂ ಕೂಡ ಯೋಚನೆ ಮಾಡ್ತಿದ್ದಾರೆ. ಸೊ ಇವ್ರ ಜೀವನದಲ್ಲಿ ಇವ್ರ ಏನ್ ಪ್ಲಾನ್ ಮಾಡ್ತಾರೆ ಅದೇ ರೀತಿ ಇವ್ರ ಜೀವನ ನಡೀಲಿ ಅಂತ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ವಿಚಾರ ಅಂತ ಬಂದಾಗ ತುಂಬಾನೇ ಡಿಸಪಾಯಿಂಟ್ ಆಗಿದೆ. ಅಂದ್ರೆ ಇಂಥ ವ್ಯಕ್ತಿ ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ನಲ್ಲ ನನ್ನ ಜೀವನದಲ್ಲಿ ಅನ್ನೋದು. So this person is definitely feels very much sad. ನಿಮ್ಮ ಜೊತೆಗೆ ಜೀವನದಲ್ಲಿ, ಫ್ಯೂಚರ್ ಅಲ್ಲಿ, ಜೀವನದಲ್ಲಿ ನಾನು ಕಳ್ಕೊಂಡೆ, I lost this person forever ಅನ್ನೋದು ಅವ್ರಿಗೆ ತುಂಬಾನೇ ಯೋಚನೆ ಇದೆ. And definitely this person feel very much like ಹೆಂಗೆ ಅಂತಂದ್ರೆ ಏನೋ ಕಳ್ಕೊಂಡಿದೀನಿ, ಆ ಕಳ್ಕೊಂಡಿರೋ ಜಾಗದಲ್ಲಿ ಯಾರು ಕೂಡ ಆ ಪ್ಲೇಸ್ ನ ತುಂಬಕ್ಕಾಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಮೇ ಬಿ ನಿಮ್ಮನ್ನ ಬಿಟ್ಟೋದ್ಮೇಲೆ ನಿಮ್ಮ ಲೈಫ್ ಅಲ್ಲಿ ಅವರು ಆಚೆ ಬಂದ ಮೇಲೆ ಅವರು ತುಂಬಾ ಜನಗಳಿಂದ ಮೋಸ ಹೋಗಿರ್ಬೋದು, ಹಾರ್ಟ್ ಬ್ರೇಕ್ಸ್ ಆಗಿರ್ಬೋದು, ಡಿಸಪಾಯಿಂಟ್ಮೆಂಟ್ ಆಗಿರ್ಬಹುದು. ಸೊ ತುಂಬಾ ಜನ ಅವರು ಡೇಟ್ ಮಾಡಿರ್ಬೋದು. ಸೊ ಎಲ್ಲಾ ಡೇಟ್ ಮಾಡಿರುವಂತ ವ್ಯಕ್ತಿಗಳು ನಿಮ್ ತರ ಇರ್ಲಿಲ್ಲ. ಸೊ ಇದೆಲ್ಲಾನು ಕೂಡ ಇಂಟರ್ಲಿಂಕ್ ಆಗ್ತಾ ಆಗ್ತಾ ಈ ಒಂದು ವ್ಯಕ್ತಿಗೆ ಒಂದು ಫೈನಲ್ ಆಗಿ ರಿಯಲೈಸ್ ಆಗಿದೆ ಏನು ಅಂತ ಅಂದ್ರೆ, ಈ ತರದ ವ್ಯಕ್ತಿ ನಂಗೆ ಜೀವನದಲ್ಲಿ ಸಿಗಲ್ಲ ಮತ್ತೆ. ಸೊ ಇವಾಗ ನನಗ್ ಬೇಕು ನೀನು ಅಂತ ಹೇಳಿದ ತಕ್ಷಣ ಇವ್ರೇನ್ ಸಿಗೋದಕ್ಕೆ ಆಟದ ಸಾಮಾನ್ ಅಲ್ಲ. So this person is not a toy to gain again ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ. So definitely this person is feels that ಈ ಒಂದು ವ್ಯಕ್ತಿಗೆ ನಾನು ಡೀಪ್ ಆಗಿ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು. ಸೊ ಇವ್ರು ನನ್ನ ಕ್ಷಮಿಸ್ಬೇಕು. ಫಸ್ಟ್ ಆಫ್ ಆಲ್ ಇವ್ರು ನನ್ನ ಕ್ಷಮಿಸಿದ್ರೆ ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಏಳಿಗೆ ಆಗತ್ತೆ ಅನ್ನೋದು ಇವ್ರಿಗೆ ಅನ್ನಿಸ್ತಾ ಇದೆ. ತುಂಬಾನೇ ಡೀಪ್ ಆಗಿ ಅನ್ನಿಸ್ತಾ ಇದೆ, ಇವರ ಮನ್ಸು ಹೇಳ್ತಾ ಇದೆ. ಸೊ ನೀನ್ ಏನ್ ಅವ್ರಿಗೆ ತಪ್ಪು ಮಾಡಿದೆ, ಚೀಟಿಂಗ್ ಮಾಡಿದೆ, ಅದಕ್ಕೆ ನೀನು ಸಾರಿ ಕೇಳಬೇಕು. ಸೊ ಸಾರಿ ಕೇಳಿದಾಗ ಮಾತ್ರ ಒಂದ್ ವ್ಯಕ್ತಿ ಕ್ಷಮಿಸಕ್ ಸಾಧ್ಯ. ಸೊ ನಿನ್ ಮನ್ಸಿನಲ್ಲಿ ಸಾರಿ ಕೇಳ್ಬಿಡ್ತೀನಿ, ದೇವ್ರಿದಾನೆ ಅಂತ ಹೇಳೋದಕ್ಕಿಂತ, ಸೊ ನೀನ್ ಯಾರಿಗೇನ್ ಅನ್ಯಾಯ ಮಾಡಿದ್ಯಾ ಅದು ಅವರಿಂದ ನೀವು ಸಾರಿ ಕೇಳಿ ಅವರಿಂದ ನೀವು ಫರ್ಗಿವ್ನೆಸ್ ನ ಪಡ್ಕೊಳ್ಳೋದು it's really important ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಹಾಗಾಗಿ ಈ ಒಂದ್ ವ್ಯಕ್ತಿ ಪ್ಲಾನ್ ಮಾಡ್ತಿದ್ದಾರೆ, ಈ ಒಂದ್ ವ್ಯಕ್ತಿನ ನಾನು ರೀಚ್ ಔಟ್ ಆಗ್ಬೇಕು, ಕಮ್ಯುನಿಕೇಟ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಮೀಟ್ ಮಾಡಿ ಮಾತಾಡಿ ಕುತ್ಕೊಂಡು ಸೊ ಎಲ್ಲ ಬಗೆಹರಿಸ್ಕೊಂಡು ಸಾರಿ ಕೇಳ್ಬೇಕು ಮನ್ಸಾರೆ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೆ ಅವರು ಪ್ಲಾನ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಏನು ಅಂತ ಅಂದ್ರೆ, this person doesn't have that courage to come and sit in front of you and face you. So courage ಇಲ್ಲ, ಧೈರ್ಯ ಇಲ್ಲ ಅಂತ ಕಾಣಿಸ್ತಾ ಇದೆ ಇವರಿಗೆ. ಇವಾಗ ನಿಮ್ಮನ್ನ ಫೇಸ್ ಮಾಡ್ಬೇಕು, ನೀವು ಕೇಳುವಂತ ಪ್ರಶ್ನೆಗಳಿಗೆ ಇವರಲ್ಲಿ ಉತ್ತರ ಇಲ್ಲ. ಸೊ ಸುಮ್ನೆ ಸಾರಿ ಕೇಳೋದಿಕ್ಕೆ ನೀವು ಒಂದು ಕ್ಲಾರಿಟಿ ತಗೊಳ್ದೆ ನೀವು ಅವ್ರನ್ನ ಕ್ಷಮಿಸಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಆಮೇಲೆ ಏನಾದ್ರೂ ಒಂದು ವಿಚಾರ ಅಂತ ನೀವು ತಗೊಂಡಾಗ ಅದ್ರಲ್ಲಿ ನೀವು ಎಷ್ಟು ಮಟ್ಟಿಗೆ ಇಂಟೆನ್ಸ್ ಆಗಿ ಹೋಗಿ ಎಷ್ಟು ಕ್ವಶನ್ಸ್ ನ ಕೇಳಬಹುದು ಅನ್ನೋದು ಒಂದು ಲೆಕ್ಕಾಚಾರ ಒಂದ್ ವ್ಯಕ್ತಿಗಿದೆ. ಸೊ ಇದೆಲ್ಲದಕ್ಕೂ ಅವರಲ್ಲಿ ಉತ್ತರಗಳಿಲ್ಲ. ಸೊ ನೀವು ಕೇಳುವಂತ ಪ್ರಶ್ನೆಗಳಿಗೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ಅನ್ಸ್ತಾ ಇದೆ, ಇವ್ರ ಹತ್ರ ಹೋಗ್ಲಾ ಬೇಡ್ವಾ, ಮಾತಾಡ್ಲಾ ಅಥವಾ ಸುಮ್ನೆ ಇದ್ ಬಿಡ್ಲಾ ಅಂತ. ಬಟ್ ಅವ್ರಿಗೆ ಅನಿಸ್ತಾ ಇರೋದು ಡೆಫಿನೆಟ್ಲಿ ಏನಾದ್ರೂ ಆಗ್ಲಿ ಇವ್ರನ್ನ ಮೀಟ್ ಮಾಡಿ ಕ್ಷಮೆ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ. ಯಾಕಂತಂದ್ರೆ ತಪ್ಪು ಮಾಡಿರೋರು ಇವ್ರು. ಸೊ ನಿಮ್ದೇನ್ ಇಲ್ಲಿ ತಪ್ಪಿಲ್ಲ, ನೀವು ಕ್ಷಮಿಸ್ತಿರೋ ಬಿಡ್ತಿರೋ ಅನ್ನೋದು ನಿಮ್ಮ ಸೆಕೆಂಡ್ರಿ. ಬಟ್ ಇವ್ರಿಗೆ ಅನಿಸ್ತಾ ಇರೋದು ಇವ್ರ ಫೀಲ್ ಏನ್ ಮಾಡ್ತಿದ್ದಾರೆ ಅನ್ನೋದಾದ್ರೆ ಡೆಫಿನೆಟ್ಲಿ ಸಾರಿ ಕೇಳ್ಬೇಕು, ಅಪಾಲಜಿ ಕೇಳ್ಬೇಕು ಅಂಡ್ ನಿಮ್ಮಿಂದ ಅವ್ರಿಗೆ ಫರ್ಗಿವ್ನೆಸ್ ಬೇಕಾಗಿದೆ. ಸೊ ನಿಮ್ಮ ಫರ್ಗಿವ್ನೆಸ್ ಇಲ್ಲದೆ this person cannot do anything ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಸೊ ದೇವರು ಕ್ಷಮಿಸ್ಬೋದು, ಬಟ್ ಯಾರಿಗೆ ಮೋಸ ಆಗಿದೆ ಅವರು ಕ್ಷಮಿಸೋದು ತುಂಬಾನೇ ಇಂಪಾರ್ಟೆಂಟ್ ಮನುಷ್ಯನ ಜೀವನದಲ್ಲಿ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅನ್ಸ್ತಾ ಇದೆ that apology ಕೇಳಿದ್ರೆ ಇವ್ರು ನನ್ನ ಕ್ಷಮಿಸ್ತಾರ, ಫರ್ಗಿವ್ ಮಾಡ್ತಾರಾ ಅಂತ. ಯಾಕೆಂದ್ರೆ ನೀವ್ ಎಲ್ಲಿ ರಿಯಾಕ್ಟ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ, ಅಂಡ್ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಹೆಂಗಿದೆ ಅಂತ ಗೊತ್ತಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ಸಾರಿ ಕೇಳ್ಬಿಡ್ಬೇಕು ಅಂತ. But definitely this person is someone ತುಂಬಾ ಸ್ಟ್ರಾಂಗ್ ಆಗಿ ಅವ್ರ ಕರೇಜ್ ನ ಗೇನ್ ಮಾಡ್ಕೊಂಡು ನಿಮ್ಮ ಹತ್ರ ಮುಂದೆ ಬರುವಂತಹ ದಿನಗಳಲ್ಲಿ ಯಾವಾಗ ಅಂತ ಅಂದ್ರೆ maybe within this year, ಈ ಒಂದು ವರ್ಷ ಮುಗಿಯೋದ್ರ ಒಳಗಡೆ ನಿಮ್ಮ ಹತ್ರ ಈ ಒಂದು ವ್ಯಕ್ತಿ ಬಂದು ಮಾತಾಡಿ ಕ್ಷಮೆ ಕೇಳಿ ನಿಮ್ಮಿಂದ ಅವ್ರ ಫರ್ಗಿವ್ನೆಸ್ ನ ಪಡ್ಕೊಬೇಕು ಅಂತ ಹೊರಟಿದ್ದಾರೆ ಅಂತ ಹೇಳ್ತೀನಿ. ಸೊ ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ, ತುಂಬಾನೇ ಯೋಚನೆ ಮಾಡ್ತಿರ್ತಾರೆ ನಿಮ್ಮ ವಿಚಾರ ಅಂತ ಬಂದಾಗ. ಬಟ್ ಆ ಒಂದು ವ್ಯಕ್ತಿಗೆ ಸ್ಟ್ಯಾಂಡ್ ತಗೊಳ್ಳೋದಿಕ್ ಆಗ್ತಾ ಇಲ್ಲ, ಅಥವಾ ಸಮಥಿಂಗ್ ಅವರು ಪ್ಲಾನ್ ಮಾಡ್ತಿದ್ದಾರೆ. ತುಂಬಾ ಲಾಂಗ್ ಟೈಮ್ ಇಂದ ಅವ್ರು ಪ್ಲಾನ್ ಮಾಡ್ತಿದ್ದಾರೆ ನಿಮ್ಮ ಹತ್ರ ಬರಬೇಕು ಅಂತ. ಬಟ್ ಮೇ ಬಿ ಅವರು ಇವತ್ತು ಹೋಗಕ್ಕಾಗಲ್ಲ ಅಂದ್ರೆ ನಾಳೆ ಹೋಗೋಣ ಬಿಡು, ನಾಳೆ ಹೋಗೋಣ ಬಿಡು ಅಂತ ಪೋಸ್ಟ್ಪೋನ್ ಮಾಡಿರಬಹುದು. ಸೊ ಹಾಗಾಗಿ ಮುಂದೆ ಏನೇ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಇವರು ನಿಮ್ಮ ಹತ್ರ ಬರ್ತಾರೆ, ಮಾತಾಡ್ತಾರೆ. ಸೊ ಯಾರಿಂದಾನೂ ಕೂಡ ಇವ್ರು ಬರೋದಿಲ್ಲ. This person will come directly ಅಂತ ಹೇಳ್ತೀನಿ. ಸೊ ಮಾತಾಡ್ತಾರೆ ಅಂತ ಹೇಳುತ್ತಾ, so God bless you and take care.